ಆತ್ಮೀಯ ವೀಕ್ಷಕರೇ, punarviedusanskarಗೆ ಸ್ವಾಗತ ಸುಸ್ವಾಗತ. ಈ ಒಂದು ರಾಶಿಯವರು ಮಾತ್ರ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಇಚ್ಛಿಸ್ತಾರೆ. ಯಾರಾದರೂ ಕಷ್ಟದಲ್ಲಿ ಇದ್ದಾರೆ, ಯಾರಾದರೂ ಸಮಸ್ಯೆಯಲ್ಲಿ ಸಿಕ್ಕ ಹಾಕೊಂಡಿದ್ದಾರೆ ಅಂತಂದರೆ ಈ ರಾಶಿಯವರು ಮುಂದೆ ಬಂದು ಮೊದಲು ಅವರಿಗೆ ಸಹಾಯವನ್ನು ಮಾಡ್ತಾರೆ. ಹಾಗಾದರೆ ಸಹಾಯ ಮಾಡುವಂತಹ ಸ್ವಭಾವವುಳ್ಳಂತಹ ರಾಶಿಯವರು ಯಾರ್ಯಾರು, ಆ ರಾಶಿಗಳು ಯಾವ್ಯಾವುದು ಅನ್ನೋದನ್ನು ಈ ಒಂದು ವಿಡಿಯೋದ ಮುಖಾಂತರ ನೋಡೋಣ. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ಒಂದು ವಿಡಿಯೋಗಳನ್ನು ನೀವು ಮೊದಲಿಗರಾಗಿ ನೋಡೋದಕ್ಕೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಒತ್ತಿ. ಆತ್ಮೀಯರೇ, ಒಂದೊಂದು ರಾಶಿಯವರಿಗೂ ಒಂದೊಂದು ಗುಣವಿರುತ್ತದೆ. ಅದೇ ರೀತಿ ಸಹಾಯ ಮಾಡುವ ಸ್ವಭಾವದ ರಾಶಿಯವರ ಗುಣಗಳ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಈಗ ನೋಡೋಣ. ಮೊದಲಿಗೆ ಮೇಷರಾಶಿ. ಇವರು ಮೃದು ಸ್ವಭಾವದ ಮೇಷರಾಶಿಯವರಿಗೆ ಸಹಾಯ ಮಾಡುವ ಗುಣವೂ ಕೂಡ ಹೆಚ್ಚಾಗಿರುತ್ತೆ. ಇವರು ವ್ಯಕ್ತಿತ್ವ ಯಾವ ರೀತಿಯಾಗಿ ಇರುತ್ತೆ ಅಂತಂದರೆ ಸ್ಪರ್ಧಾತ್ಮಕ ವ್ಯಕ್ತಿತ್ವವುಳ್ಳಂತಹ ಇವರು ತಮ್ಮದೇ ಆದಂತಹ ಲೋಕದಲ್ಲಿ ಇರ್ತಾರೆ. ಆದರೆ ಕುಟುಂಬದ ಬಗ್ಗೆ ಪ್ರೀತಿ, ಕಾಳಜಿ ಸ್ವಲ್ಪ ಹೆಚ್ಚೇ ಅಂತ ಹೇಳಬಹುದು. ಇದರೊಂದಿಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಂತಹ ಸ್ವಭಾವ ಮೇಷರಾಶಿಯವರದ್ದಾಗಿದೆ. ಇನ್ನು ಎರಡನೆಯದಾಗಿ ಕಟಕ ರಾಶಿ. ಕಟಕ ರಾಶಿಯವರು ಭಾವನಾತ್ಮಕ ಜೀವಿಗಳಾಗಿರ್ತಾರೆ. ಇವರು ಪ್ರೀತಿ, ಕಾಳಜಿ ತೋರುವ ಗುಣದವರು ಕೂಡ ಆಗಿರ್ತಾರೆ. ಇವರಿಗೆ ಸಹಾಯ ಮಾಡುವಂತಹ ಮನಸ್ಥಿತಿಯೂ ಕೂಡ ಇದೆ. ಇವರು ಬರೀ ತಮ್ಮವರಿಗಷ್ಟೇ ಅಲ್ಲದೆ ಯಾರಿಗೆ ಕಷ್ಟ ಬಂದರೂ, ಯಾರಿಗೆ ಸಮಸ್ಯೆ ಬಂದರೂ ಕೂಡ ಮೊದಲು ಸಹಾಯ ಮಾಡೋದಕ್ಕೆ ಇವರು ಈ ರಾಶಿಯವರು ಮುಂದೆ ಬರ್ತಾರೆ. ಇನ್ನು ಮೂರನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರು ನಾಯಕತ್ವದ ಗುಣವನ್ನು ಹೊಂದಿರ್ತಾರೆ. ಇವರೊಂದಿಗೆ ಸಹಾಯ ಮಾಡುವಂತಹ ಗುಣವೂ ಕೂಡ ಇದೆ. ಇದರೊಂದಿಗೆ ಇವರಿಗೆ ಸಹಾಯ ಮಾಡುವಂತಹ ಒಂದು ಮನೋಬಲವೂ ಕೂಡ ಇದೆ. ಇವರು ಮನಸ್ಸಿನಿಂದ ಮೃದು ಸ್ವಭಾವದವರಾಗಿರ್ತಾರೆ. ಹಾಗೆ ಇವರು ತಾವು ಖಡಕ್ ಸ್ವಭಾವದವರು ಅಂತ ತೋರಿಸ್ಕೊಳ್ತಾ ಇರ್ತಾರೆ. ಆದರೆ ಇವರಿಗೆ ಪ್ರೀತಿ, ಕಾಳಜಿಯ ಸ್ವಭಾವವಿರುತ್ತದೆ. ಮೇಲ್ಗಡೆ ಹೊರಟಾಗಿ ಕಂಡರೂ ಕೂಡ ಮನಸ್ಸಿನಲ್ಲಿ ಮೃದು ಸ್ವಭಾವವನ್ನು ತಳೆದವರಾಗಿರ್ತಾರೆ ಈ ಸಿಂಹರಾಶಿಯವರು. ಇನ್ನು ಮೀನರಾಶಿಯವರು. ಈ ಒಂದು ರಾಶಿಯವರನ್ನು ನಾವು ಉತ್ತಮ ಗುಣವುಳ್ಳಂತಹ ಹಾಗೆ ಮೃದು ಸ್ವಭಾವದ ರಾಶಿಯವರು ಅಂತಲೇ ಕೂಡ ಕರಿತೀವಿ. ಈ ರೀತಿಯಾದಂತಹ ಸ್ವಭಾವವನ್ನು ಮೀನರಾಶಿಯವರು ಹೊಂದಿದ್ದಾರೆ. ಚಿಕ್ಕ ಚಿಕ್ಕ ವಿಷಯಕ್ಕೆ ಇವರು ಭಾವೋದ್ವೇಗರಾಗ್ತಾರೆ, ಭಾವುಕರಾಗ್ತಾರೆ. ಹಾಗೆಯೇ ಇವರು ತೀರಾ ಸೂಕ್ಷ್ಮ ಸ್ವಭಾವದವರು. ಯಾರಾದರೂ ಏನಾದರೂ ಅಂತು ಅಂತಂದರೆ ಅದನ್ನು ಅವರು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದರೊಂದಿಗೆ ಇವರಿಗೆ ಸಹಾಯ ಮಾಡುವಂತಹ ಗುಣವೂ ಕೂಡ ಇದೆ. ಈ ಎಲ್ಲ ರಾಶಿಗಳಿಗೂ ಕೂಡ ಯಾರೇ ಕಷ್ಟದಲ್ಲಿದ್ದರೂ ಕೂಡ ಅವರಿಗೆ ಹೋಗಿ ಸಹಾಯ ಮಾಡುವಂತಹ ಮನಸ್ಥಿತಿ ಈ ನಾಲ್ಕು ರಾಶಿಯವರಿಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಮಾಹಿತಿಯೊಂದಿಗೆ ಬರ್ತೀನಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.